ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅರಾಜಕತೆ, ಬೆಲೆ ಏರಿಕೆ ಮತ್ತು ಎಸ್ಟಿ ಸಮುದಾಯಕ್ಕೆ ಮೀಸಲಾಗಿದ್ದ ಅನುದಾನವನ್ನು ನುಂಗಿ ದಲಿತರಿಗೆ ದ್ರೋಹ ಬಗೆದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲೆಯ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ವಾಲ್ಮೀಕಿ ನಿಗಮದಲ್ಲಿ ಪರಿಶಿಷ್ಟ ಪಂಗಡದ 187 ಕೋಟಿ ರೂಪಾಯಿ ನುಂಗಿದ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮುಖಂಡರು ಧಿಕ್ಕಾರ ಕೂಗಿದರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಮುತ್ತಿಗೆ ಹಾಕಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಮಾಜಿ ಸಂಸದರಾದ ಭಗವಂತ ಖೂಬಾ, ಬಾಬು ವಾಲಿ, ಈಶ್ವರ್ ಸಿಂಗ್ ಠಾಕೂರ್, ಮಹೇಶ್ ಪಾಲಂ, ಎಸ್ಟಿ ಮೋರ್ಚಾದ ಅಧ್ಯಕ್ಷರು ಶಾಕುಂತಲಾ ಬೆಲ್ದಾಳೆ, ಪೀರಪ್ಪ ಯರ್ನಳ್ಳಿ, ಅರಹಂತ ಸಾವಳೆ, ಬಸವರಾಜ ಪವಾರ, ಲುಂಬಿನಿ ಗೌತಮ್, ಮಹಾನಂದ ಪಾಟೀಲ್, ದೀಪಕ್ ಚಿದ್ರೆ ಸೇರಿದಂತೆ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಈ ನಮ್ಮ ರಾಜ್ಯ ಸರ್ಕಾರ ಇಷ್ಟಪಡ್ತೀನಿ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ಕೂಡ. ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಏನು ಚುನಾವಣೆ ನಡೆಯಿತು, ಆ ತೆಲಂಗಾಣದಲ್ಲಿ ಬೇರೆ ಹೋಟೆಲ್ಗಳಿಗೆ ವರ್ಗಾವಣೆ ಮಾಡಿ ಅವರಿಂದ ನಗದು ರೂಪದ ಹಣವನ್ನು ತೆಗೆದುಕೊಂಡು ಈ ನಮ್ಮ ಸರ್ಕಾರವನ್ನು ಚೆಂಬು ಕೊಡ್ತಕ್ಕಂಥ ಅಥವಾ ಚಿಪ್ಪು ಕೊಡ್ತಕ್ಕಂಥ ಕೆಲಸ. ಇವತ್ತು SC, ST ಮತ್ತು ರೈತರಿಗೆ, ದಲಿತರಿಗೆ ವಿರೋಧ ಮಾಡತಕ್ಕಂಥದ್ದು ಅವರಿಗೆ.
ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿ ಪೂರ ಸಂಪೂರ್ಣವಾಗಿ ಅಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ರಾಜ್ಯದಲ್ಲಿ ನಡೀತಕ್ಕಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ST ಸಮುದಾಯದ ಹಣವನ್ನ 180 ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ನಾವು DC ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಇದೊಂದು ST ಮೋರ್ಚಾದ ಜಿಲ್ಲೆಯ ಅಧ್ಯಕ್ಷರಾದ ಮಹೇಶ್ ಪಾಲಂ ಅವರು
होराटा में भाग लिए हुए हमारे भारतीय जनता पार्टी के सभी नेतागण और कार्यकर्ता, हम जो वाल्मीकि निगम मंडली में 137 करोड़ का जो घपला हो गया है, इसे मुख्यमंत्री पहले अपना त्याग पत्र सौंपना चाहिए, क्योंकि अगर निगम मंडली के बारे में अगर कोई छोटा सा लोन लेने के लिए निगम मंडली को जाता है तो उसको लोन देने के लिए कम से कम एक दो जोड़ चप्पल भर लेना पड़ता। ऐसे उनके कुछ कानून के पेपर्स हैं। ये बिन पेपर के जो पैसों का घोटाला हो गया है, ये हमारा कर्नाटक का, हमारे लोग का, हमारा पैसा जो मुंह मारकर आंध्रा में ले जाकर आंध्रा का इलेक्शन के लिए जो पैसा ये हमारे सिद्धरामैया की सरकार जो दी है, इसके लिए हम इस होराटा के तरफ से हम ये निवेदन करते हैं कि सिद्धरामैया पहले त्याग पत्र दे। वो कहीं चेयरमैन दिया, वो दिया, वो नहीं चलेगा। अगर वो त्याग पत्र अगर नहीं देंगे तो इससे बड़ा होराटा करेंगे हम इसके। और आज DC office को हम जो मुतगे कर रहे हैं, इससे बड़ा पला और एक होराटा करेंगे। वो तर मेरे दो शब्द समाप्त करता हूँ।
ಧನ್ಯವಾದಗಳು.
ಅಂತೇಳಿ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಮೊದಲೇನಪ್ಪ ಅಂದ್ರೆ SC ಸಮುದಾಯದ ಹಣವನ್ನ ಲೂಟಿ ಮಾಡಿದ್ರು, ವಿವಿಧ ಯೋಜನೆಗೆ ಬಳಸಿದ್ರು. ಈಗ ಅದೇ ರೀತಿಯಾಗಿ ST ಸಮುದಾಯದ ಹಣವನ್ನ ಅವರು ಆಂಧ್ರ ಬ್ಯಾಂಕ್ಗಳಲ್ಲಿ ಒಯ್ದು ಲೂಟಿ ಮಾಡಿದ್ದಾರೆ. ಕೇವಲ ದಲಿತರ ಪರವಾಗಿತ್ತು ಅಂತ ಹೇಳಿ ಅಧಿಕಾರಕ್ಕೆ ಬಂದು ಈ ರೀತಿಯಾಗಿ ದಲಿತರಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರವನ್ನು ಹೇಳ್ತೇವೆ. ನೀವು ಒಂದು ವೇಳೆ ಸುಧಾರಿಸದೇ ಇದ್ರೆ ಮತ್ತೆ ದಲಿತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಇಂಥ ಒಂದು ನೀಚ ಸರ್ಕಾರಕ್ಕೆ ರಾಜ್ಯಪಾಲರು ರಾಜೀನಾಮೆಯನ್ನು ಕೇಳಬೇಕು, ಅವ್ರ ವಿರುದ್ಧ ಕಾನೂನು ಹೋರಾಟವನ್ನು ನಡೆಸಬೇಕಂತೇಳಿ ರಾಜ್ಯಪಾಲರು ಮನವಿ ಮಾಡ್ತೇನೆ. ಮತ್ತು ಈ ರಾಜ್ಯದಲ್ಲಿ ಇದೇ ರೀತಿ ಮುಂದುವರೆದರೆ ನಮ್ಮ ಘನತೆ ರಾಷ್ಟ್ರಪತಿಗಳು ಇಲ್ಲಿ ರಾಷ್ಟ್ರಪತಿ ಆಡಳಿತವನ್ನ ಜಾರಿ ಮಾಡಬೇಕು. ಯಾಕಂದ್ರೆ ಯಾವುದೇ ಒಂದು ಹಣ ಒಬ್ಬ ST ಸಮುದಾಯದ ಬೇಕಾದ್ರೆ 108 ಪೇಪರ್ ಕೇಳ್ತಾರೆ. ಇವರು ಯಾವುದೇ ಪೇಪರ್ ಇರಲಿ 187 ಕೋಟಿ, ಆಗಿನ 1100 ಕೋಟಿ ಎಲ್ಲ ಅವರನ್ನು ಗುಣ ಮಾಡಿದ್ದಾರೆ. ಅದಕ್ಕಾಗಿ ಇವ್ರ ಮ್ಯಾಗೆ ನ್ಯಾಯಾಂಗ ತನಿಖೆ ಆಗಬೇಕು, ಸಂಬಂಧಪಟ್ಟವ್ರು ಎಲ್ಲರೂ ಜೈಲಿಗೆ ಹಾಕ್ಬೇಕಂತೇಳಿ ಈ ಒಂದು ಹೋರಾಟದ ಮುಖಾಂತರ ನಿವೇದಿಸ್ತೇನೆ.
ಧನ್ಯವಾದಗಳು.
ಮೋರ್ಚಾದ.
ST ಮೋರ್ಚಾದ ವತಿಯಿಂದ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕಚೇರಿಗಳಿಗೆ ಮುತ್ತಿಗೆ ಹಾಕುವಂತ ಹೋರಾಟವನ್ನು ಆಗ್ತಾ ಇದೆ. ಇವತ್ತು ಬಿಟ್ಟಿ ಭಾಗ್ಯದ ಹೆಸರನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಬಿಟ್ಟಿ ಭಾಗ್ಯವನ್ನ ಪೂರ್ತಿ ಮಾಡೋಕ್ಕೋಸ್ಕರ ಯಾವುದೇ ರೀತಿಯ ಅನ್ಯಾಯವನ್ನ ಬಡವರ ಮೇಲೆ ಮಾಡುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. SC ಸಮಾಜಕ್ಕೆ ಸೇರಿದಂತ ಹಣವನ್ನ, ST ಸಮಾಜಕ್ಕೆ ಸೇರಿಸಿದಂತ ಹಣವನ್ನ, 1100 ಕೋಟಿ ಹಣವನ್ನ ಇವತ್ತು ಬಿಟ್ಟಿ ಭಾಗ್ಯಕ್ಕೆ ವರ್ಗಾವಣೆ ಮಾಡಿದಂತಹ ಕಾಂಗ್ರೆಸ್ 11, ಅದೇ ರೀತಿ 187 ಕೋಟಿ ಹಣವನ್ನ ತೆಲಂಗಾಣ ಎಲೆಕ್ಷನ್ ಸಲುವಾಗಿ ಕಾನೂನು ಬಾಹಿರವಾಗಿ ವರ್ಗಾವಣೆಯನ್ನ ಮಾಡಿದೆ. ಅಂದ್ರೆ ಯಾವುದಕ್ಕೂ ಕೂಡ ಬಿಡ್ತಾ ಇಲ್ಲ. ಹೇಳ್ತಾರೆ, ನಾನು ಅಹಿಂದದ ಮುಖಾಂತರ ನಾವೆಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಅವರ ಅನ್ನವನ್ನ ಕಸಿಯುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಒಬ್ಬ ದಕ್ಷ ಅಧಿಕಾರಿ ಇವರ ಮಾಡಿದಂತಹ ಅನ್ಯಾಯಕ್ಕಾಗಿ ಪ್ರಾಣವನ್ನ ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ನಾನು ಇವತ್ತು ಮಾನ್ಯ ಗವರ್ನರ್ ಅವರಿಗೆ ಬೇಡಿಕೆಯನ್ನ ಇಡ್ತಾ ಇದ್ದೇನೆ. ಇದು 420 ಕೇಸ್, ಚೀಟಿಂಗ್ ಕೇಸ್. ಯಾವುದೇ ದಾಖಲಾತಿ ಇರಲಾರ್ದೇನೆ ಹಣವನ್ನ ನೂರಾರು ಕೋಟಿ ಹಣವನ್ನ ವರ್ಗಾವಣೆ ಮಾಡಿದ್ದು ಇದು ಕಾನೂನು ಬಾಹಿರವಾದಂತಹ ಕೃತ್ಯ. ಅದಕ್ಕೋಸ್ಕರ ಇದನ್ನ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕಂತ ಬೇಡಿಕೆಯನ್ನ ಇಡ್ತಾ ಇದ್ದೇನೆ. ಇವತ್ತು ಬೀದರ್ದಲ್ಲಿ ST Morcha ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಇವತ್ತು ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಇವತ್ತು ಬೇಡಿಕೆಯನ್ನ ಇಡ್ತಾ ಇದ್ದೇವೆ. ನೀವು ಎಷ್ಟು ಜನರಿಗೆ ಸಮಸ್ಯೆಯನ್ನ ಮಾಡ್ತೀರಿ? ಹಾಲಿನ ದರ ಏರಿಸ್ತ್ರಿ, ಬೆಳೆ ದರ ಏರಿಸಿದ್ರಿ, ಪೆಟ್ರೋಲ್ ದರ ಏರಿಸಿದ್ರಿ, ಡೀಸೆಲ್ ದರ ಏರಿಸಿದ್ರಿ. ಅಂದ್ರೆ ಬಡವರ ಮೇಲೆ ಹೇರೆ ಅಂದ್ರೆ ಯಾವ ರೀತಿ ನೀವು ದರ ಏರಿಕೆಯನ್ನ ಹೇರ್ತಾ ಇದ್ರಿ? ಇದನ್ನು ಯಾವುದಕ್ಕೂ ಕೂಡ ಕರ್ನಾಟಕದ ಜನ ಸ್ವೀಕಾರ ಮಾಡುವುದಿಲ್ಲ. ನಮಗೆ ಪೂರ್ಣ ವಿಶ್ವಾಸ ಇದೆ, ರಾಜ್ಯದ ಜನ ಇವತ್ತು ಬಡವರು ಇವರನ್ನ ಶಾಪ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಮುಂದೆ ನಡೆಯುವುದಿಲ್ಲ, ಈ ಸರ್ಕಾರ ಬೀಳ್ತದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈಗ ಇವತ್ತಿನ ಹೋರಾಟ ಇದು ಸಾಂಕೇತಿಕ ಹೋರಾಟ. ನಮ್ಮ ಬೇಡಿಕೆ ಈಡೇರದೇ ಇದ್ರೆ ರಾಜ್ಯವ್ಯಾಪಿ ಉಗ್ರ ಆಂದೋಲನವನ್ನ ಇಟ್ಕೊಂಡು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾಕಿ.
ಈಗ
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಸಿದ್ದರಾಮಯ್ಯ ಸರ್ಕಾರ ಜನಸಾಮಾನ್ಯರ ಮೇಲೆ ಹೊರೆ ಹಾಕದೆ ಈ ಬಿಟ್ಟಿ ಭಾಗ್ಯಗಳ ಹೊಟ್ಟೆ ತುಂಬಿಸುವಗೋಸ್ಕರ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ. ಅಷ್ಟು ಸಾಲದಂತೆ ನಾವು ಅಲ್ಪಸಂಖ್ಯಾತರ ಸರ್ಕಾರ, ಹಿಂದುಳಿದ ವರ್ಗದವರ ಸರ್ಕಾರ, ನಾ ಹಿಂದುಳಿದ ನಾಯಕ, ಹಿಂದೆ ನಾಯಕ ಅಂತ ಹೇಳ್ಕಂತ ಸಿದ್ದರಾಮಯ್ಯನವರು ಇವತ್ತು ಎಷ್ಟೇ ಸಮುದಾಯದ 187 ಕೋಟಿ ರೂಪಾಯಿಗಳನ್ನ ಅವ್ಯವಹಾರ ಮಾಡಿ ಇವತ್ತು ಆ ಹಣ ಆಂಧ್ರದ, ತೆಲಂಗಾಣದ ಸರ್ಕಾರಕ್ಕೆ ಬಳಸಿ ಇವತ್ತು ಕರ್ನಾಟಕಕ್ಕೆ ಅನ್ಯಾಯ ಎಸಗಿದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಮರ್ಯಾದೆ ಇಟ್ಕೊಂಡು ರಾಜೀನಾಮೆ ಕೊಟ್ಟು ಮನೆಗೆ ಹೋದ್ರೆ ಒಳ್ಳೆಯದು. ನಿಮ್ಮ ಸರ್ಕಾರ ಹೆಚ್ಚು ದಿನ ಬಾಳೋದಿಲ್ಲ. ಕೆಲವೇ ದಿನಗಳಲ್ಲಿ, ವರ್ಷದ ಒಳಗಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಮತ್ತೆ ಅಸ್ತಿತ್ವಕ್ಕೆ ಬರ್ತದೆ. ಅವಾಗ ಮತ್ತೆ ನೀವು ಜೈಲಿಗೆ ಹೋಗ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಎಚ್ಚರಿಕೆ ವಹಿಸ್ತಾ, ತಾವು ಈ ಹಗರಣದಲ್ಲಿ ಭಾಗಿಯಾದವರನ್ನ ಜೈಲಿಗೆ ತಳ್ಳಬೇಕು, ಮತ್ತೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ತಾವು ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಆಗ್ರಹಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ
ಇದು ಒಂದು ಕಳ್ಳತನ ರೂಪದಿಂದ ಇದನ್ನು ವರ್ಗಾವಣೆ ಮಾಡಿದ್ದಾರೆ. ನಾನು ಮಾಹಿತಿ ಇರಲಾರ್ದೆ ಅಂತ ತಿಳ್ಕೊಂಡು ಅಧಿಕಾರಿ ಸಾವಿಗೀಡಾದನು. ಯಾಕೆಂದ್ರೆ ಅವನು ದಕ್ಷ ಆಡಳಿತವ ಕೆಲಸ. ಅದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆದಷ್ಟು ಬೇಗ ಹೋಗ್ತದೆ. ಸಿದ್ದರಾಮಯ್ಯವ್ರು ಭಾಳ ಕೊಚ್ಚುತ್ತಾ ಇದ್ದರು, ನಾವು ದೀನ ದಲಿತರ ಬಡವರ ಸಲುವಾಗಿ ಹಗಲಿರುಳು ದುಡಿತಾ ಇದ್ದೀವಿ. ಆದ್ರೆ ಬಿಜೆಪಿದವ್ರು ಹಂಗಲ್ಲ ಅಂದರು. ಈಗ ಏನಾಗಿದೆ ನೋಡ್ರಿ, ಇದು ಏನ ಈಗ ಅವ್ರು ಎಲ್ಲ ಒಬ್ರದೊಬ್ಬರು ಕಚ್ಚಾಡ್ತಾ ಇದ್ದಾರೆ. ನೀವು ಮಾಡಿರಿ, ನೀವು ಮಾಡಿರಿ, ನೀವು ಮಾಡಿರಿ ಅಂತ ತಿಳ್ಕೊಂಡು ಅವ್ರೊಬ್ಬರೊಬ್ಬರು ಕಚ್ಚಾಡ್ತಾ ಇದ್ದಾರೆ. ಕೆಲವೇ ಕೆಲವು ದಿನದಲ್ಲಿ ಅವ್ರು ಕಾಂಗ್ರೆಸ್ ಸರ್ಕಾರ ಹೋಗ್ತದೆ. ಮತ್ತೆ ನಮ್ಮ ಅಧಿಕಾರಕ್ಕೆ ನಾವು ಬಂದು ದೀನ ದಲಿತರ ಬಡವರ ಏಳಿಗೆಗಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡ್ತದ ಅಂತ ಈ ವಿಷಯ ಹೇಳುತ್ತಾ, ಹೆಚ್ಚಿನ ಸಂಖ್ಯೆ ಮಹಿಳೆಯರು, ಎಲ್ಲ ಕಡೆ ಮಹಿಳೆಯರು ಇವತ್ತು ಇದ್ರ ಬಗ್ಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮದು ಸಾಕಾಗ್ತಾ ಇಲ್ಲ, ಬೇರೆ ಬೇರೆ ಎಲ್ಲ ಗುಳು ಮಾಡಿರಿ, ನಮ್ಮದು ದೀನ ದಲಿತರ ಬಡವ್ರದ್ದು ದುಡ್ಡು ಸಾಕಾಗ್ತಾ ಇಲ್ಲ ಅಂತ ತಿಳ್ಕೊಂಡು ಇವತ್ತೆಲ್ಲ ಕಡೆ ದಂಗೆ ಏರ್ತಾ ಇದೆ. ಕೆಲವೇ ಕೆಲವು ದಿನದಲ್ಲಿ ಸರ್ಕಾರ ಪತನ ಆಗ್ತದೆ. ನಾವು ನೀವೆಲ್ಲ ನೋಡ್ಕೊಂಡು ಮುಂದಿನ ಹೆಜ್ಜೆಯನ್ನು ತಾವೇ ಅವ್ರು ಇಡ್ತಾರ, ನಾವು ನೋಡ್ತೀವಿ ಅಂತ ತಿಳ್ಕೊಂಡು.
ಒಬ್ಬ ಆಫೀಸರ್ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದ ಅವಾಗ ಅವಾಗ.